ಮಳೆ ಬಂದಾಗ ಅದು ಸೋರುತ್ತೆ. ನಾವು ಎಷ್ಟೇ ರಿಪೇರಿ ಮಾಡಿದ್ರೂ ಸಹ ಅದು ರಿಪೇರಿ ಆಗ್ತಾ ಇಲ್ಲ. ದಯವಿಟ್ಟು ಮಂಜಣ್ಣವರು ಅದಕ್ಕೆ ನಮಗೆ ಆಶಯವನ್ನು ವ್ಯಕ್ತಪಡಿಸ್ಕೊಳ್ಬೇಕು ಅಂತ ಕೇಳ್ತೀನಿ. ಪ್ರೀತಿಯ ವಿದ್ಯಾರ್ಥಿಗಳೇ, ನಮ್ಮ ಸಂಸ್ಥೆಯಲ್ಲಿ ಮೊದಲು PUC ವಿಭಾಗದಲ್ಲಿ ಪ್ರಯೋಗಾಲಯಗಳೇ ಇರಲಿಲ್ಲ. ಈಗ ಈ ವರ್ಷದಿಂದ ಮೂರು ವಿಷಯಗಳಲ್ಲಿ ಪ್ರಯೋಗಶಾಲೆಗಳು ಸುಸಜ್ಜಿತವಾಗಿವೆ ಮತ್ತು ಅಟಲ್ ಟಿಂಕರಿಂಗ್ ಲ್ಯಾಬ್ ಇದೆ ಮತ್ತು ಆರೇಳು ರೂಮ್ಗಳಲ್ಲಿ ನಾವು ಸ್ಮಾರ್ಟ್ ಕ್ಲಾಸ್ ಅನ್ನ ಮಾಡಿದ್ದೀವಿ. ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಎಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಮತ್ತು ಈ ದಿನ ನಾವು ಬಯಸಿದಂತ ಒಂದು ಗ್ರಂಥಾಲಯ ನಮ್ಮ ಸಂಸ್ಥೆಯಲ್ಲಿ ಇರಲಿಲ್ಲ. ಈ ಲೋಕಾಯನ ಕಲ್ಚರ್ ಟ್ರಸ್ಟ್ ಅವರ ಸಹಕಾರದಿಂದ ಹಾಗೂ ನಮ್ಮೆಲ್ಲರ ಸಹಕಾರದಿಂದ ಇವತ್ತು ಆ ಶಾಸಕರಂತ ಮಂಜಣ್ಣವರ ಹಸ್ತದಿಂದ ಇನ್ನೇನು ಕೆಲವು ಈ ಫಂಕ್ಷನ್ ಮುಗಿದ ಮೇಲೆ ಗ್ರಂಥಾಲಯವನ್ನ ಉದ್ಘಾಟನೆ ಮಾಡ್ತೀವಿ. ಆ ಉದ್ಘಾಟನೆಗೆ ನಮ್ಮ ಗುರುಗಳಾದಂತಹ ಶ್ರೀಯುತ ಎಲ್ ಎನ್ ಮುಕುಂದರಾಜ್ ಅವರು ಸಹ ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮಕ್ಕಳು ಕ್ರೀಡೆ ಓದಿನಲ್ಲಿ ಅಷ್ಟೇ ಅಲ್ಲ, ಕ್ರೀಡೆಯಲ್ಲಿಯೂ ಸಹ ರಾಜ್ಯ ಮಟ್ಟವನ್ನ ಪ್ರತಿನಿಧಿಸುವಂತ ಮಟ್ಟಿಗೆ ಬೆಳೆದಿದ್ದಾರೆ. ನಮ್ಮ ದೈಹಿಕ ಶಿಕ್ಷಕರ ಸಹಕಾರದಿಂದ ಕಾಲೇಜು ವಿಭಾಗದಿಂದ ವಾಲಿಬಾಲ್ ಸ್ಪರ್ಧೆಯಲ್ಲಿ ಐದು ಜನ ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ಭಾಗವಹಿಸಿದ್ರು. ಹೈಸ್ಕೂಲ್ ವಿಭಾಗದಿಂದ ಮೂರು ಜನ ವಿದ್ಯಾರ್ಥಿಗಳು, ಪ್ರಾಥಮಿಕ ಶಾಲಾ ವಿಭಾಗದಿಂದ ಮೂರು ಜನ ವಿದ್ಯಾರ್ಥಿಗಳು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅವರ ಜೀವನ ಮುಂದೆ ಇನ್ನೂ ಚೆನ್ನಾಗಿರಲಿ ಅಂತ ನಾವು ನಮ್ಮ ಸಂಸ್ಥೆಯ ಪರವಾಗಿ ಹಾರೈಸ್ತಾ ಇದ್ದೇವೆ. ಈಗ ನಮ್ಮಲ್ಲಿ ಸುಮಾರು 2300 ವಿದ್ಯಾರ್ಥಿಗಳಲ್ಲಿ 900 ವಿದ್ಯಾರ್ಥಿಗಳು ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಹೈಸ್ಕೂಲ್ ವಿಭಾಗದಲ್ಲಿ 850, PU ವಿಭಾಗದಲ್ಲಿ 560 ವಿದ್ಯಾರ್ಥಿಗಳು ಇವತ್ತು ಅಧ್ಯಯನ ಮಾಡ್ತಾ ಇದ್ದಾರೆ. PU ವಿಭಾಗದಲ್ಲಿ ಹೊಸದಾಗಿ ನಾವು ಈ ವರ್ಷದಿಂದ ಕಂಪ್ಯೂಟರ್ ಸೈನ್ಸ್ ಅನ್ನ ನಮ್ಮ ಮಾನ್ಯ ಶಾಸಕರ ಶಿಫಾರಸಿನ ಮೇರೆಗೆ ಹಾಗೂ ನಮ್ಮ ಸಾಹೇಬರ ಆದಂಥ ಚಲುವಣ್ಣವರ ಸಹಕಾರದಿಂದ ಈ ವರ್ಷದಿಂದ ನಮ್ಮ ಸಂಸ್ಥೆಯಲ್ಲಿ PCMC, EBSC, EPBA, ESB ಅಂತೇಳಿ ನಾಲ್ಕು ಹೊಸ ವಿಭಾಗಗಳನ್ನು ಪ್ರಾರಂಭ ಮಾಡಿದ್ದೀವಿ. ಅದಕ್ಕಾಗಿ ನಾವು ಶಾಸಕರನ್ನ ಗೌರವಿಸಬೇಕಾಗುತ್ತೆ. ಮತ್ತು ಬೇಕಾದ್ರೆ ಸಂಸ್ಥೆ ನಮಗೆ ಇಲಾಖಾ ಅಧಿಕಾರಿಗಳ ಒತ್ತಾಸೆ ಇರಲೇಬೇಕು. ಯಾಕಂದ್ರೆ ದೊಡ್ಡ ಸಂಸ್ಥೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಬಂದಾಗ ನಮ್ಮ ಬೆನ್ನಿಗೆ ನಿಂತು ನಮ್ಮನ್ನು ತಟ್ಟುವಂತಹ ನಮ್ಮ ಉಪನಿರ್ದೇಶಕರಾದ ಚೆಲುವಯ್ಯನವರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ ತಿಮ್ಮೇಗೌಡರು ನಮಗೆ ಯಾವಾಗಲೂ ಸಹ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರಿಗೂ ಸಹ ನಮ್ಮ ಸಂಸ್ಥೆಯ ಪರವಾಗಿ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈಗ ನಾವು ನೆನ್ಕೋಬೇಕಾಗಿರೋದು ನಮ್ಮ 1700 ಮಕ್ಕಳಿಗೆ ಪ್ರತಿನಿತ್ಯ ಉಣಬಡಿಸುವಂತ ನಮ್ಮ ಊಟದ ಸಿಬ್ಬಂದಿಯನ್ನು ನಾವು ನೆನ್ಕೊಳ್ಳಬೇಕಾಗುತ್ತೆ. ಯಾಕಂದ್ರೆ ನಿಮ್ಮೆಲ್ಲರ ಹೊಟ್ಟೆಯನ್ನ ತುಂಬಿಸುವಂತ ಕಾರ್ಯವನ್ನ ನಮ್ಮ ಊಟದ ಸಿಬ್ಬಂದಿ ವರ್ಗ ಮಾಡ್ತಾ ಇದ್ದಾರೆ. ಅವರಿಗೂ ಸಹ ನಾವು ಸ್ಮರಿಸಬೇಕಾಗುತ್ತೆ. ಮತ್ತು ನಮ್ಮ ಸಂಸ್ಥೆಯ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರು, ನನ್ನಿಂದ ಹಿಡಿದು ವೈಸ್ ಪ್ರಿನ್ಸಿಪಾಲ್, ಮುಖ್ಯ ಶಿಕ್ಷಕರು, ಉಪನ್ಯಾಸಕರು, ಹೈಸ್ಕೂಲ್ ಶಿಕ್ಷಕರು, ಪ್ರಾಥಮಿಕ, ಪೂರ್ವ ಪ್ರಾಥಮಿಕ ಎಲ್ಲ ಶಾಲಾ ಶಿಕ್ಷಕರು ನಮ್ಮ ಸಂಸ್ಥೆಯ ಹಿರಿಮೆಯಾಗಿದ್ದಾರೆ. ಅದಕ್ಕೆ ನಾನು ನಿಮ್ಮೆಲ್ಲರ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾರೋದ್ರಿಂದ ನಮ್ಮ ಫ್ಲೆಕ್ಸ್ಗೂ ಸಹ ನಮ್ಮೆಲ್ಲ ಸಿಬ್ಬಂದಿ ವರ್ಗಗಳ ಫೋಟೋನ ಹಾಕಿರೋ ಉದ್ದೇಶ ಅಂದ್ರೆ ನೀವೆಲ್ಲರೂ ಸಹ ನಮ್ಮ ಜೊತೆ ಇದ್ದೀರಿ, ಈ ಸಂಸ್ಥೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು ಅರ್ಪಿಸ್ತೀನಿ.
ತಮ್ಮಲ್ಲಿ ಮೊದಲನೇದಾಗಿ ಕ್ಷಮೆ ಯಾಚಿಸ್ತೀನಿ. ಯಾಕೆ ಅಂದರೆ ಒಬ್ಬ ಶಾಸಕನಾಗಿ ನನಗೂ ಸಹ ಕಾರ್ಯಭಾರದ ಒತ್ತಡ ಇರೋದ್ರಿಂದ ನಿಗದಿತ ವೇಳೆಗೆ ಒಂದು ಕಾರ್ಯಕ್ರಮ ಬರೋಕ್ಕಾಗಲಿಲ್ಲ. ಆದರೂ ಸಹ ನಾನು ಚೇತನ್ ಅವರಿಗೆ, ಪ್ರಾಂಶುಪಾಲರವ್ರಿಗೆ ಕಾರ್ಯಕ್ರಮ ಶುರು ಮಾಡಿ ನಾನು ಶುಭ ಹಾರೈಸಬೇಕು ಅಂತ ಒಂದು ಮಾರ್ಗದರ್ಶನ ಕೊಟ್ಟಿದ್ದೆ. ಆದರೂ ಸಹ ಅವ್ರು ಶುರು ಮಾಡಿದ್ರು. ವೇದಿಕೆ ಕಾರ್ಯಕ್ರಮ ತಡವಾಗಿ ಶುರು ಮಾಡಿದರೆ ಇಲ್ಲಿ ಈ ಒಂದು ಮಕ್ಕಳ ಹಬ್ಬ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂಥ ನಮ್ಮ PU ಕಾಲೇಜಿನ ಡೆಪ್ಟಿ ಡೈರೆಕ್ಟರ್ ಅಂತ ಚಲುವಯ್ಯ ಸರ್ ಸಹ ವೇದಿಕೆಯಲ್ಲಿದ್ದಾರೆ. ಹಾಗೆ ನನ್ನ ಆತ್ಮೀಯ ಮಿತ್ರ KPS ಶಾಲೆಯ ಉಪಾಧ್ಯಕ್ಷ ಅಂತ ಚೇತನ್ ಅವರು ಸಹ ಇದ್ದಾರೆ. ನಮ್ಮ ತಾಲೂಕು ಶಿಕ್ಷಣ ಇಲಾಖೆಯ ಮುಖ್ಯಸ್ಥರಾದಂಥ ತಿಮ್ಮೇಗೌಡರು ಸಹ ಇದ್ದಾರೆ. ಹಾಗೆಯೇ KPSC ಶಾಲೆಯ ಪ್ರಾಸ್ತಾವಿಕ ನುಡಿಯನ್ನು ನಡೆದಂಥ ಪ್ರಾಂಶುಪಾಲರಾದಂಥ ಸತ್ಯ ಸರ್ ಇದ್ದಾರೆ. ಸ್ವಾಗತ ಭಾಷಣ ಮಾಡುವಂಥ ತಿಮ್ಮೇಗೌಡರು ಇದ್ದಾರೆ. ಹಾಗೆಯೇ ತುಂಬ ಅಚ್ಚುಕಟ್ಟಾಗಿ ಗ್ರಾಮೀಣ ಪ್ರದೇಶದಲ್ಲಿ ನೈಜತೆಯನ್ನು ತಮ್ಮ ಮುಂದೆ ಇಟ್ಟಂಥವ್ರು, ತಮಗೆ ಮನವರಿಕೆ ಮಾಡಿಕೊಟ್ಟು ಇಂಥನೇ ಕಾರ್ಯಕ್ರಮದಿಂದ ನಿರ್ಗಮಿಸಿದಂಥವ್ರು, ಹಿರಿಯ ಉಪನ್ಯಾಸಕರು, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು. ನೈಜತೆಯನ್ನು ಅವ್ರು ಹೇಳ್ಬೋದು, ನಾನು ಶಾಸಕನಾಗಿ ಹೇಳೋಕ್ಕಾಗಲ್ಲ. ಶಾಸಕರು ಹಿಂಗೆ ನನ್ನ ಬಾಯಿಗೆ ಒಂದು ಬಾಯಿ ಒಂದು ಬಾಯಿ ಹೋಗೋದಕ್ಕೆ ನಾವು ಏನೇ ಒಳ್ಳೆಯ ಪದ ಬಳಸಿದ್ರು ಸಹ ಅದರ ಅರ್ಥನೇ ಬೇರೆ ಥರ ವಿರೂಪಗೊಳಿಸ್ಬಿಟ್ಟು ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ಬರೋ ರೀತಿಯಲ್ಲಿ ವಿತರಣೆ ಮಾಡುವಂಥ ಒಂದು ಸಂದರ್ಭ. ಹಾಗಾಗಿ ಶಾಸಕರು ಏನೇ ಮಾತಾಡಬೇಕಾದ್ರೂ ಸಹ ಆ ಮಾತನ್ನ ತುಂಬಾ ಯೋಚನೆ ಮಾಡಿ ಆಲೋಚನೆ ಮಾಡುವಂಥ ಮಾತಾಡುವಂಥ ಮಾತು. ಬಟ್ ಅವ್ರು ನೇರವಾಗಿ ಹೇಳಿದ್ರು, ನಿಜ, ಒಬ್ಬ ಶಾಸಕನ ಕರ್ತವ್ಯವನ್ನ ಬಿಟ್ಟು ಬೇರೆಲ್ಲ ಕೆಲಸವನ್ನ ಮಾಡುವಂಥ ಸಂದರ್ಭ ಇದೆ. ಯಾಕೆ ಅಂದ್ರೆ ನಮಗೂ ಅನಿವಾರ್ಯ. ನಾನು ಅವ್ರಿಗೆ ಹೇಳಿದೆ, ಇವತ್ತು ಯಾವುದೇ ಕೆಲಸ ಬೇಕಾದ್ರೂ ಮಾಡ್ಬೋದು, ಇವತ್ತು ರಾಜಕಾರಣ ಅನ್ನೋದು ತುಂಬಾ ಟಫೆಸ್ಟ್, ತುಂಬಾ ಕಷ್ಟವಾದ ಕೆಲಸ ಅಂತ. ನಿಜವಾಗ್ಲೂ ಸಹ ಅಷ್ಟೇನೆ, ಇವತ್ತು ನಮ್ಮ ತಾಲೂಕಿನಲ್ಲಿ ಯಾವುದೇ ಒಬ್ಬ ಸಣ್ಣ ಕಾರ್ಯಕರ್ತ ಫೋನ್ ಮಾಡಿ ಎತ್ತಿಲ್ಲ ಅಂತಂದ್ರು ನೀವು ಫೋನ್ ಎತ್ತಲ್ಲ ಅಂತಾರೆ ಊರಿಗೆ ಹೋದಾಗ. ಮೊನ್ನೆ ಒಂದು ಸಣ್ಣದೊಂದು ಎಕ್ಸಾಂಪಲ್, ನಮ್ಮ ಶಾಸಕರ ಭವನಕ್ಕೆ ಹೋಗಿದ್ದಾರೆ ನಮ್ಮ ಕ್ಷೇತ್ರದ ಒಬ್ಬ ಬಂದು 8:30 8:45 ಆಗಿದೆ, ಬಾಗಿಲು ತೆಗ್ದಿಲ್ಲ. ಏನಣ್ಣ 8:45 ಆಗಿದೆ ಬಾಗಿಲು ತೆಗ್ದಿಲ್ವಲ್ಲ ನಿಮ್ಮ ಆಫೀಸು ಅಂತ. ಇಲ್ಲ ಕಣೆ ಬರ್ತಾರೆ. ಇಲ್ಲ ಅಣ್ಣ ಬಂದು ತೆಗ್ಸ್ಬೇಕಣ್ಣ, ಸಮಸ್ಯೆ ಏನು ಹೇಳಪ್ಪ ಅಟೆಂಡ್ ಮಾಡಿಸ್ತೀನಿ, ನಮ್ಮ ಮನೇಲಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ರಣ್ಣ ಅಂತ. ಆವಾಗ ಸ್ವಲ್ಪ ಅವ್ರ ಸಮಸ್ಯೆ ಹೇಳ್ತಾ ಬಂದರು. ಹಿಂಗೆ ಸಣ್ಣ ಸಣ್ಣ ವಿಚಾರಕ್ಕೂ ಸಹ ಅದು ಅವ್ರು ಏನೇ ಮಾತಾಡಿದ್ರು ಸಹ ನಾವು ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡ್ಬೇಕು ಸಂದರ್ಭದಲ್ಲಿ ಅವ್ರ ಮಾತನ್ನ ಒಂದು ಪ್ರತಿರೋಧವಾಗಿ ವ್ಯಕ್ತಪಡಿಸ್ತಾನೆ, ಪೂರಕವಾಗಿ ಸ್ವಾಗತ ಮಾಡುವಂಥ ಮನಸ್ಥಿತಿ ಒಬ್ಬ ನಿಜವಾದ ಜನಪ್ರತಿನಿಧಿಯಾಗಿ ಇರಬೇಕು. ಆ ನಿಟ್ಟಿನಲ್ಲಿ ಯೋಚನೆ ಮಾಡ್ಕೊಳ್ಳುವಂಥ ಒಂದು ಸಂದರ್ಭ ಇದೆ. ಜೊತೆಗೆ ಈ ಸಂದರ್ಭದಲ್ಲಿ ನನ್ನ ಆತ್ಮೀಯ ಮಿತ್ರ ಮಂಜು ಅವರು ಸಹ ಇದ್ದಾರೆ. ಅವರು ಸಹ ನನ್ನ ಕಾಲೇಜಿನ ಜೀವನದ PUನ ಕ್ಲಾಸ್ಮೇಟ್ಸು. ನಮ್ಮ KRP sir ಇದ್ದಾರೆ. ನಮ್ಮ ಸೋದರಿ, ನಮ್ಮ ಟ್ರಸ್ಟ್ನ ಅಧ್ಯಕ್ಷರು, ಈ ಸಂಸ್ಥೆಯ ಸದಸ್ಯರಾದಂಥ ಮಂಜುಳಕ್ಕ ಅವರಿದ್ದಾರೆ. ಲಕ್ಷ್ಮಿ ಸಹ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಂಥ ಸಂದರ್ಭದಲ್ಲಿ ಅವರ ಪ್ರತಿಭೆಯನ್ನ ಪ್ರದರ್ಶನ ಮಾಡಿ ಅವರು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಳ್ಳಿಕ್ಕೆ ಒಂದು ಅವಕಾಶ ಆಗುತ್ತೆ. ಅದಕ್ಕೆ ಪೂರಕವಾಗಿ ಸತ್ಯ ಅವರು ಹೇಳಿದ್ರು, ಇವತ್ತು ನಮ್ಮ ಈ ಶಾಲೆಯ 4ರಿಂದ 5 ಮಕ್ಕಳು ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸಿದರೆ ಒಂದು ಪ್ಲೇಸ್ಮೆಂಟ್ ಮಾಡಿದ್ದಾರೆ ಅನ್ನೋ ಒಂದು ಮಾತು ಹೇಳಿದ್ದು. ಆ ಮಕ್ಕಳನ್ನ ಈ ಸಂದರ್ಭದಲ್ಲಿ ನಾನು ಅದಕ್ಕೆ ಸಹಕಾರ ಕೊಟ್ಟಂತ ದೈಹಿಕ ಶಿಕ್ಷಕರು, ಅವರ ಪೋಷಕರು ಮತ್ತು ಶಾಲಾ ಸಿಬ್ಬಂದಿ ವರ್ಗದವರಿಗೂ ಸಹ ಮಕ್ಕಳನ್ನು ಸಹ ಈ ಸಂದರ್ಭದಲ್ಲಿ ಶಾಲೆಯ ಅಭಿವೃದ್ಧಿ SDMC ಅಧ್ಯಕ್ಷನಾಗಿ ಶಾಸಕನಾಗಿ ಅವ್ರನ್ನ ಅಭಿನಂದಿಸ್ತೀನಿ. ಜೊತೆಗೆ ಈ ಒಂದು ವೇದಿಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ, ಈ ಒಂದು ಮಕ್ಕಳ ಹಬ್ಬ ಕಾರ್ಯಕ್ರಮಗಳಲ್ಲಿ ವೇದಿಕೆ ಕಾರ್ಯಕ್ರಮ ಜಾಸ್ತಿ ಇರಬಾರ್ದು. ಯಾಕೆಂದ್ರೆ ನಾವು ಜಾಸ್ತಿ ಕಾರ್ಯಕ್ರಮ ತಗೊಂಡ್ರೆ ಎದುರುಗಡೆ ಕೂತ್ಕೊಂಡವ್ರಿಗೆ ಬೋರ್ ಆಗುತ್ತೆ. ನಾವು ಇದನ್ನ ಕೇಳಕ್ಕೆ ಇದು ನೋಡಕ್ ಬಂದಿದ್ದೇವ, ನಮ್ಮ ಮಕ್ಕಳು ಅಭ್ಯಾಸ ಮಾಡಿದ್ದಾರೆ, ಅವರ ಒಂದು ಕಾರ್ಯಕ್ರಮವನ್ನ ನಾವು ವೀಕ್ಷಣೆ ಮಾಡಕ್ ಬಂದ್ರೆ ಇವ್ರದೇ ಭಾಷಣ ಆಯ್ತಲ್ಲ ಅನ್ನೋ ಮನೋಭಾವನೆ ಬರುತ್ತೆ, ಬರೋದು ಬೇಡ. ಜೊತೆಗೆ ನಮ್ಮೊಂದು ಶೈಕ್ಷಣಿಕವಾಗಿ ನಮ್ಮ ಸರ್ಕಾರಿ ಶಾಲೆ ಆದ್ರೂ ಸಹ, ಸರ್ಕಾರಿ ಒಂದು ಕಾಲೇಜ್ ಆದ್ರೂ ಸಹ ಯಾವುದೇ ಒಂದು ಖಾಸಗಿ ಶಾಲೆಗೆ ಕಮ್ಮಿ ಇಲ್ದಾಗೆ ಅದಕ್ಕಿಂತ ಉನ್ನತ ಮಟ್ಟದಲ್ಲಿ ವಿದ್ಯಾಭ್ಯಾಸದ ಜೊತೆಗೆ ಮಕ್ಕಳಿಗೆ ಬೇಕಾದಂಥ ಎಲ್ಲ ರೀತಿಯ ಪೂರಕವಾದ ಮೂಲಭೂತ ಸೌಕರ್ಯಗಳು ಒಡಗೂಡಿ ಅವರ ಎಲ್ಲ ಸಾಂಸ್ಕೃತಿಕ ಚಟುವಟಿಕೆ ಮತ್ತು ಕ್ರೀಡಾ ಚಟುವಟಿಕೆಗೆ ಸಹಕಾರ ಕೊಡುವಂಥ ಒಂದು ಉತ್ತಮವಾದ ವಾತಾವರಣ ಈ ಶಾಲೆಯ KPSC ಶಾಲೆಯ ಆವರಣದಲ್ಲಿದೆ. 114 ವರ್ಷ ಅಂತ ಹೇಳಿದ್ರು, ನಿಜ. 114 ವರ್ಷ ಸಂದರ್ಭದಲ್ಲಿ ಬಿಲ್ಡಿಂಗ್ಗಳು ಸಹ ಶಿಥಿಲವಾಗಿತ್ತು. ಅದಕ್ಕೆ ಪೂರಕವಾಗಿ ನಮ್ಮಿಂದ ಏನು ಸಹಕಾರ ಆಗಬೇಕು, ಅದು ಪೂರಕವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಒಂದು KPSC ಶಾಲೆಗೆ 4, 4, 5 ಬಿಲ್ಡಿಂಗ್ ಎಲ್ಲ, 4 ರೂಮ್ನ ಒಂದು ಮೊನ್ನೆ ತಾನೇ ಗುದ್ಲಿ ಪೂಜೆ ಮಾಡಿ ಒಂದು 4 ರೂಮ್ನ ಕಟ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀನಿ. ಪ್ರಾಂಶುಪಾಲರು ಮತ್ತು ನಮ್ಮ ಶಾಲಾಭಿವೃದ್ಧಿ ಸಮಿತಿ ಎಲ್ಲ ಸದಸ್ಯರು ಕೂಡಿ ಇನ್ನೂ ಸಹ ಒಂದು 3-4 ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಮಕ್ಕಳಿಗೆ ಊಟ ಮಾಡಲಿಕ್ಕೆ ಬಿಸಿಲಿದೆ, ಒಂದು ಊಟ ಮಾಡಲಿಕ್ಕೆ ಒಂದು ಶೀಟ್ ಗೀಟ ಎಲ್ಲ.
ಪ್ರಾಂಶುಪಾಲರಾಗಿ ಕೂತಿದ್ದಾರೆ. ಒಬ್ಬರು ಇದೇ ಕಾಲೇಜಿನ BB ಸತ್ಯ, ಮತ್ತೊಬ್ಬರು ಮಹೇಶ್. ಸುಮಾರು 40 ವರ್ಷಗಳ ಹಿಂದೆ ನಾನಿಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಕೆಲಸ ಮಾಡಿದೆ. ನನ್ನ ಎಷ್ಟೊಂದು ಜನ ವಿದ್ಯಾರ್ಥಿಗಳು ಇಲ್ಲೆಲ್ಲೋ ಬಂದು ಬೆಳಗ್ಗಿಂದ ನನ್ನ ಜೊತೆ ಒಳಗೆ ಕಾಲ ಕಳೀತಾ ಇದ್ದಾರೆ. ನಮ್ಮ TY ಆನಂದ, ಮಂಜು ಇಲ್ಲೇ ಎಲ್ಲೋ ಕೂತಿದ್ರು. ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೂಡ ಬಂದಿರೋದು ನನಗೆ ಬಹಳ ಸಂತೋಷ ಆಗಿದೆ. ಸಾಮಾನ್ಯವಾಗಿ ನಾನು ಶಾಲಾ ಕಾಲೇಜುಗಳ ಇಂಥ ವಾರ್ಷಿಕೋತ್ಸವ ಸಮಾರಂಭಗಳಿಗೆ ಹೋಗೋದಕ್ಕೆ ಇಷ್ಟಪಡಲ್ಲ. ಯಾಕೆಂದ್ರೆ ಗೊತ್ತು, ನಾವು ಯಾರನ್ನೂ ಏನು ಹೇಳೋಕ್ಕಾಗಲ್ಲ. ಸನ್ಮಾನ್ಯ ಶಾಸಕರ ಕೆಲಸಗಳು ಹೇಗಿರ್ತವೆ ಅಂದರೆ, ನಾನು ನೀವು ಏನಾದ್ರು MLA ಆಗಿದ್ರೆ ನಮ್ಮ ತಾಯಣ್ಣೆ 4 ದಿವಸ ಇರೋಕ್ಕಾಗ್ತಿರ್ಲಿಲ್ಲ. ನಮ್ಮ ಅನಂತಕುಮಾರ್ ಅಂತ ನನ್ನ ಗೆಳೆಯ ಒಬ್ಬ ಇದ್ದ, ಕೇಂದ್ರ ಸಚಿವ. ನಾನು ಇಲ್ಲಿದ್ದಾಗ ನನ್ನ ಮನೆಗೆ ಬರೋನು ಅನಂತಕುಮಾರ್. ನಾನು ಎಷ್ಟೋ ಸಲ ಟಿಕೆಟ್ ಕೊಡ್ತೀನಿ ನಿಂತ್ಕೊಂಡ್ರೆ, ಹೋಗ ನನಗೇನಾಗಬೇಕು, MLA ಆಗ್ಬೇಕು, ನಾನು ವೇಸ್ಟ್ ಆಗೇ ಇರ್ತೀನಿ, ಇದೇ ನನಗೆ ಸಂತೋಷ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ ಅಂತ ಹೇಳ್ತಾ ಇದ್ದೆ. ರಾಜಕಾರಣ ಅನ್ನೋದೇ ಆ ಥರ. ರಾಜಕಾರಣವನ್ನ ಯಾಕೆ ಆ ರೀತಿ ಆಗಿದೆ ಅಂತಂದ್ರೆ, ನಾವು ಶಾಸಕರನ್ನ ಏನ್ ಕೇಳಬೇಕು ಅದನ್ನ ಕೇಳ್ತಾ ಇಲ್ಲ. ಅದು ಬಿಟ್ಬಿಟ್ಟು ಬೇರೆ ಕೇಳಬಾರದನ್ನೆಲ್ಲ ಕೇಳ, ನಮ್ಮ ಮನೆಗೆ ಬನ್ನಿ, ಊಟಕ್ಕೆ ಬನ್ನಿ, ಮದುವೆಗೆ ಬನ್ನಿ, ಸಮಾರಂಭಕ್ಕೆ ಬನ್ನಿ, ನಾಟಕಕ್ಕೆ ಬನ್ನಿ, ದೇವಸ್ಥಾನ ಕಟ್ಟಕ್ಕೆ ದುಡ್ಡು ಕೊಡಿ, ಈ ಥರದ್ದು ಕೇಳ್ತಾ ಇರ್ತಾರೆ ಹೊರತು ಜನ ನೋಡಿ ಈ ಶಾಲೆ ಬಿಲ್ಡಿಂಗ್ ಸರಿ ಇಲ್ಲ, ಅಥವಾ ಆಸ್ಪತ್ರೆ ಸರಿ ಇಲ್ಲ, ರಸ್ತೆ ಸರಿ ಇಲ್ಲ, ನಮ್ಮೂರಿಗೆ ಏನೋ ಒಂದು ನೀರಿನ ಅಗತ್ಯ ಇದೆ, ಅದನ್ನ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ನಮ್ಮ ಜನಕ್ಕೆ ಯಾಕೋ ಅದನ್ನು ಕೇಳುವಂಥ ಒಂದು ಸ್ವಭಾವವೇ ಇಲ್ಲ. ಹಾಗಾಗಿ ಇಂಥ ಸಮಾರಂಭಗಳಲ್ಲಿ ಭಾಗವಹಿಸಬೇಕಾದ್ರೆ ನಾವು ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗಿದೆ. ಬೆಳಗ್ಗೆ 11 ಗಂಟೆಗೆ ಒಂದು ಸತ್ಯನ ಹೇಳಿದೆ, ನೀನು ಟೆನ್ಷನ್ ಮಾಡ್ಕೋಬೇಡಪ್ಪ, ಇರಲಿಲ್ಲ. ಈಗಲಾದರೂ ನಿಮಗೆ ಎಲ್ಲ ಕಡೆ ಶಾಲೆಗಳಿದ್ದಾವೆ, ಆಮೇಲೆ ಸಾಕಷ್ಟು ಅನುಕೂಲಗಳಿದ್ದಾವೆ. ಎಲ್ಲ ಅನುಕೂಲಗಳು ಏನೇನಿರ್ತವೆ, ಎಂಥ ಸರ್ಕಾರ ಏನೆಲ್ಲ ಮಾಡ್ತಾ ಇದೆ ಅಂತ ನಮ್ಮ ಚಲುವೈನವರು ಬಹಳ ಸುದೀರ್ಘವಾಗಿ ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಸರ್ಕಾರ ತನ್ನ ಕೆಲಸವನ್ನು ತಾನು ಮಾಡ್ತಾ ಇದೆ. ಆದರೆ ಸರ್ಕಾರ ಮಾಡ್ತಾ ಇರುವ ಈ ಅನುಕೂಲಗಳನ್ನ ಬಳಕೆ ಮಾಡಿಕೊಳ್ಳುವ ಮನಸ್ಸು ನಮ್ಮ ಜನಕ್ಕೆ ಬರಬೇಕು. ಹೇಗೆ ಬಳಕೆ ಮಾಡೋದು? ನೀವು ಏನು ಮಾಡಿದ್ರು ಇಂಗ್ಲಿಷ್ ಮೀಡಿಯಂ ಬೇಕು ಅಂತೇಳಿ ಖಾಸಗಿ ಶಾಲೆಗೆ ತಮ್ಮ ಮಕ್ಕಳನ್ನ 50,000, 1 ಲಕ್ಷ ಡೊನೇಷನ್ ಕೊಟ್ಟು ಓದಿಸ್ತಾರೆ. ಆಗ ಓದಿಸೋದ್ರ ಮೂಲಕ ಮಕ್ಕಳು ಏನಾಗಿದ್ದಾರೆ? ನಾನು ಮೊನ್ನೆ ಮಂಡ್ಯದ ಸಾಹಿತ್ಯ ಸಮ್ಮೇಳನದಲ್ಲಿ ಕೂಡ ಒಂದು ಗೋಷ್ಠಿ ಒಳಗೆ ಇದನ್ನು ಹೇಳಿದೆ. ಒಂದು ಸರ್ವೆ ಮಾಡಬೇಕಾಗಿದೆ. ಕಳೆದ 25-30 ವರ್ಷಗಳ ಅವಧಿಯಲ್ಲಿ ಇಂಗ್ಲಿಷ್ ಮೀಡಿಯಂನಲ್ಲಿ ಓದಿದ ಮಕ್ಕಳು ಏನು ಮಾಡ್ತಾವ್ರೆ, ಕನ್ನಡ ಮೀಡಿಯಂನಲ್ಲಿ, ಅದರಲ್ಲೂ ಸರ್ಕಾರಿ ಶಾಲೆಗಳಲ್ಲಿ ಓದಿದ ಮಕ್ಕಳು ಏನು ಮಾಡ್ತಾವ್ರೆ? ಬಹಳ ದೊಡ್ಡ ಉದಾಹರಣೆ ಕೊಡಬೇಕಲ್ಲ. ನಾನು ಈ ಊರಲ್ಲಿದ್ದಾಗ ನನಗೆ ನನ್ನ ಮಗ ಹುಟ್ಟಿದ್ದು. ಅವನೀಗ 30-35 ವರ್ಷ ವಯಸ್ಸು. ಅವನು ನಾನು ಬೆಂಗಳೂರಿನ ಸರ್ಕಾರಿ ಶಾಲೆಯಲ್ಲಿ ಓದಿಸ್ದೆ ಕನ್ನಡ ಮಾಧ್ಯಮದಲ್ಲಿ. ಇವತ್ತು ನನ್ನ ಮಗ 35ನೇ ವಯಸ್ಸಿಗೆ ಬಹಳ ದೊಡ್ಡ ಅದ್ಭುತ ವ್ಯಕ್ತಿಯಾಗಿ ಬೆಳೆದಿದ್ದಾನೆ ಅಂತ ಹೇಳೋದಕ್ಕೆ ಸಂತೋಷ ಪಡ್ತೀನಿ. ಅದಕ್ಕೆ ಕಾರಣ ನಾನಲ್ಲ, ಅವನು ಓದಿದ ಸರ್ಕಾರಿ ನಾಗರಬಾವಿಯ ಸರ್ಕಾರಿ ಶಾಲೆ. ನನ್ನ ಮಗನ ಹೆಸರು ಬಹಳ ಜನಕ್ಕೆ ಗೊತ್ತಿರುತ್ತೆ, ಅವನ ಹೆಸರು ಸೂರ್ಯ ಮುಕುಂದರಾಜ್ ಅಂತ ಹೇಳಿ. KPCC legal ಸೆಕ್ರೆಟರಿನ ರಾಜ್ಯ ಕಾರ್ಯದರ್ಶಿ ಅವನು. ಕಳೆದ 6-7 ತಿಂಗಳ ಹಿಂದೆ ರಾಹುಲ್ ಗಾಂಧಿ ಅವರನ್ನ, ಸಿದ್ದರಾಮಯ್ಯನವರನ್ನ ಮತ್ತು DK Shivakumar ಅವರ ಮೇಲೆ ಬಂದ ಆರೋಪವನ್ನು ಇಲ್ಲವಾಗಿಸಿ ಅವರಿಗೆ ಹೈಕೋರ್ಟಲ್ಲಿ ಬೇಲ್ ಕೊಡಿಸಿ ಬಿಡಿಸ್ಕೊಂಡು ಕರ್ಕೊಂಡ್ಬಂದಿದ್ದು ನನ್ನ ಮಗ. ಇದಕ್ಕೆ ಕಾರಣ ಏನು ಅಂದ್ರೆ ಆಶ್ಚರ್ಯ ಆಗುತ್ತೆ, ಸರ್ಕಾರಿ ಶಾಲೆಯ ವಿದ್ಯಾರ್ಥಿ ಅವನು, ಅಷ್ಟೇ ಕಾರಣ, ಇನ್ನೇನೂ ಅಲ್ಲ. ನಿಮ್ಮ ಮಕ್ಕಳು ಹೀಗೆ ಎತ್ತರದ ವ್ಯಕ್ತಿಗಳಾಗಿ ಬೆಳಿಬೇಕು ಅಂತಂದ್ರೆ ಸರ್ಕಾರಿ ಶಾಲೆಯಲ್ಲಿ ಓದಿಸಿದ್ರೆ ಮಾತ್ರ. ಇಲ್ಲಿರೋ ಎಲ್ಲ ಮಕ್ಕಳು ಇದಾರಲ್ಲ, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ನಿಮ್ಮ ಬ್ಯಾಕ್ಗ್ರೌಂಡ್ ಏನಿರ್ಬೋದು, ಹಿನ್ನೆಲೆ, ನಿಮ್ಮ ಅಸಹಾಯಕತೆ ಹೇಗಿರ್ಬೋದು, ನಿಮ್ಮ ತಂದೆ ತಾಯಿ ಅಂತ ಹೇಳಿ. ಅದು ಬಹಳ, ಅವ್ರನ್ನ ಭೇಟಿ ಮಾಡಿದ್ದು ಕೂಡ ಬಹಳ ಸಂತೋಷ ಆಗಿದೆ. ನಿಮ್ಮನ್ನೆಲ್ಲ ಭೇಟಿ ಮಾಡ್ತಿರೋದು ಕೂಡ ಬಹಳ ಸಂತೋಷ ಆಗಿದೆ. ಸತ್ಯ ಈ ಕಾಲೇಜಿನಲ್ಲಿ ಮಾಡಿರೋ ಕೆಲಸ ಇದೆಯಲ್ಲ, ಅದ್ರ ಬಗ್ಗೆ ಮಾತಾಡೋಕೆ ನನಗೆ ಒಂದು ಅರ್ಧ ಗಂಟೆ ಆದರೂ ಬೇಕು. ಬೆಳಗ್ಗಿಂದ ಎಲ್ಲರೂ ಹೇಳ್ತಾ ಇದ್ದಾರೆ, ಈ ಶಾಲೆ ಏನು ಇಲ್ದಲೇ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿಗೆ ಪ್ರಾಂಶುಪಾಲನಾಗಿ ಬರುವ ಮೂಲಕ ಈ ಶಾಲೆಯನ್ನ ಇಷ್ಟು ಎತ್ತರಕ್ಕೆ ಬೆಳೆಸೋದಕ್ಕೆ, ಈ ವಿದ್ಯಾಸಂಸ್ಥೆಯನ್ನ ಬೆಳೆಸೋದಕ್ಕೆ ಸತ್ಯ ಎಷ್ಟೆಲ್ಲ ಶ್ರಮ ಪಟ್ಟಿದ್ದಾರೆ ಅನ್ನುವಂಥದ್ದನ್ನ ನಾವು ಕಣ್ಣಾರೆ ಕಾಣ್ತಾ ಇದ್ದೀವಿ. ಒಬ್ಬ ಮೇಷ್ಟ್ರಿಗೆ ಇದಕ್ಕಿಂತ ಸಂತೋಷ ಏನಿಲ್ಲ. ನನ್ನ ಅನೇಕ ಜನ ವಿದ್ಯಾರ್ಥಿಗಳು, ಲೆಕ್ಚರರ್ಗಳು, ಪ್ರಾಂಶುಪಾಲರು, IAS ಅಧಿಕಾರಿಗಳು, ಇಂಜಿನಿಯರ್ಗಳು, ಡಾಕ್ಟರ್ಗಳು ಆಗಿದ್ದಾರೆ. ನಮ್ಗೆ ಅದೇ ಒಂದು ಬಹಳ ದೊಡ್ಡ ಸಂಪತ್ತು. ಹಾಗಾಗಿ ಸತ್ಯ ರೀತಿಯ ಒಬ್ಬ ಶ್ರಮಶೀಲ ಅಧ್ಯಾಪಕ ಅಥವಾ ಪ್ರಾಂಶುಪಾಲ ಮನಸ್ಸು ಮಾಡಿದ್ರೆ ಒಂದು ಸರ್ಕಾರಿ ವಿದ್ಯಾಸಂಸ್ಥೆ ಕೂಡ ಚೇತರಿಸಿಕೊಳ್ಳುತ್ತೆ. ಕೆ.ಆರ್.ಪೇಟೆ ಬಗ್ಗೆ ನಿಮಗೆ ಗೊತ್ತು, ಇಲ್ಲಿ ಶತಮಾನೋತ್ಸವದ ಶಾಲೆ ಇದೆ. ಈ ನಿಮ್ದೇನಾ?
114 ವರ್ಷ ಆಯಿತು ಈ ಶಾಲೆಗೆ. ಶತಮಾನೋತ್ಸವವನ್ನು ಕಂಡ ಈ ಶಾಲೆಯನ್ನ ನಮ್ಮ ಈಗ ಸ್ವಾಮಿಗಳಾಗ್ಬಿಟ್ಟಿದ್ದಾರೆ ಪೂಜ್ಯ ನಿಶ್ಚಲಾನಂದ ಸ್ವಾಮಿಗಳು, HL Nagaraju ಅವರು, ನಮ್ಮ ಊರ ಕಡೆಯವರು. ಇಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಅವರು ಮಾಡಿದ ಕೆಲಸ ಇದೆಯಲ್ಲ, ಅದನ್ನು ನಾವು ನೆನಪು ಮಾಡ್ಕೋಬೇಕಾಗ್ತದೆ. ಒಬ್ಬ ಮೇಷ್ಟ್ರಾಗ್ಲಿ, ಒಬ್ಬ ಅಧಿಕಾರಿಯಾಗಲಿ, ಒಬ್ಬ ಶಾಸಕರಾಗ್ಲಿ, ಪುರಸಭೆಯ ಅಧ್ಯಕ್ಷರಾಗ್ಲಿ, ಸದಸ್ಯರಾಗ್ಲಿ, ನೀವು ಯಾವ ಸಾರ್ವಜನಿಕ ಕೆಲಸವನ್ನು ಮಾಡಿ ತೋರಿಸಿದ್ರಿ ಅನ್ನೋ ಮೇಲೆ ಜನ ನಿಮ್ಮನ್ನ ಸದಾ ಸ್ಮರಿಸ್ತಾರೆ. ಇವತ್ತು ಕೆ.ಆರ್.ಪೇಟೆ ಕೃಷ್ಣ ಅವರನ್ನ ಇಡೀ ನಾಡು ಯಾಕೆ ನೆನಪು ಮಾಡ್ಕೊಳ್ತಾ ಇದೆ ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಅಥವಾ ನಮ್ಮ ಗ್ರಾಮ ಭಾರತಿ ವಿದ್ಯಾಸಂಸ್ಥೆಯನ್ನು ಕಟ್ಟಿದಂಥ ಲಿಂಗಪ್ಪನವರು ಅವ್ರನ್ನ ಯಾಕೆ ಈ ಭಾಗದ ಜನ ನೆನಪು ಮಾಡ್ಕೊಳ್ತಾರೆ ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ. ಒಂದು ಕಾಲದಲ್ಲಿ ಈ ಭಾಗದಲ್ಲಿ ಇಲ್ಲೇ ಹೇಮಗಿರಿಯಲ್ಲಿ ಇದ್ದಂಥ ಅರ್ಚಕ ರಂಗಸ್ವಾಮಿಯವರು ಮೊಟ್ಟ ಮೊದಲಿಗೆ ಹಳ್ಳಿ ಹಳ್ಳಿಯ ಹಾಡು ಅನ್ನುವ ಒಂದು ಜನಪದ ಕೃತಿಯನ್ನ ಸಂಗ್ರಹ ಮಾಡಿಕೊಡ್ತಾರೆ. ಎಷ್ಟೊಂದು ಪಕ್ಕದ ನಾಗಮಂಗಲ ತಾಲೂಕಿನ ಜಿ ಶಂಪ ಇರ್ಬೋದು, HL ನಾಗೇಗೌಡರು ಇರ್ಬೋದು, ಅವರು ಎಷ್ಟು ಕೆಲಸ ಮಾಡ್ತಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಮಂಡ್ಯ ಜಿಲ್ಲೆ ಅನೇಕ ವಿಚಾರಗಳಿಗೆ ಮೊದಲಾಗಿದೆ. ಮಂಡ್ಯ ಜಿಲ್ಲೆಯ ಬೆಳ್ಳೂರಿನಲ್ಲಿ ಹುಟ್ಟಿದಂಥ BM ಶ್ರೀಕಂಠಯ್ಯನವರು ಕನ್ನಡ ನವೋದಯ ಸಾಹಿತ್ಯವನ್ನು ಕಟ್ಟಿಕೊಟ್ಟವರು. ಕುವೆಂಪು BM ಶ್ರೀಕಂಠಯ್ಯನವರ ಶಿಷ್ಯ. ಜನಪದ ಮುಂಗೋಳಿ ಕೂಗಿದ್ದು ಈ ನೆಲದಲ್ಲಿ. ಈ ನೆಲದ ಬಗೆಗೆ ಮಾತಾಡಬೇಕು ಅಂದ್ರೆ ಅದಕ್ಕೆ ಸಿಕ್ಕಾಪಟ್ಟೆ ಸಮಯ ಬೇಕಾಗ್ತದೆ. ಇವತ್ತು ನಾವೆಲ್ಲರೂ ಇಷ್ಟೊಂದು ಒಳ್ಳೆ ಶಿಕ್ಷಣ ಪಡೆಯಕ್ಕೆ ಸಾಧ್ಯ ಇರೋದು ನಮಗೆ ಸಿಕ್ಕಿರುವ ಸ್ವಾತಂತ್ರ್ಯ ಮತ್ತು ಪ್ರಜಾಪ್ರಭುತ್ವದ ಕಾರಣದಿಂದಾಗಿ. ಅರ್ಥ ಮಾಡ್ಕೊಳ್ಳಿ, ನಾಳೆ ಏನಾದರೂ ಬಾಬಾ ಸಾಹೇಬರು ಬರೆದಿರೋ ಸಂವಿಧಾನ ಇಲ್ಲ ಅಂತ ಆಗೋಗ್ಬಿಟ್ರೆ ನಮ್ಗೆ ಓದಕ್ಕಾಗಲ್ಲ. ಎಷ್ಟೊಂದು ಹೆಣ್ಮಕ್ಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ನೋಡಿ. ಸಾಕಷ್ಟು ಜನ ಪ್ರಾಧ್ಯಾಪಕರು, ಶಿಕ್ಷಕರು, ಶಿಕ್ಷಕಿಯರು, ಆಮೇಲೆ ರಾಜಕಾರಣಿಗಳು, IAS ಅಧಿಕಾರಿಗಳು, KAS ಅಧಿಕಾರಿಗಳೆಲ್ಲರೂ ಮಹಿಳೆಯರಿದ್ದಾರೆ. ಇವತ್ತಿನ ರಾಷ್ಟ್ರಪತಿ ತನಕ ಮಹಿಳೆ ಹೋಗಿದ್ದಾರೆ. ಪ್ರಧಾನಮಂತ್ರಿ ಮಹಿಳೆಯಾಗಿದ್ದರು. ಈಗ ದ್ರೌಪದಿ ಮುರ್ಮು ಅವರು ಎರಡನೇ ಮಹಿಳಾ ರಾಷ್ಟ್ರಪತಿ. ಇಷ್ಟು ಮಹಿಳೆಯರು ಸಾಧನೆ ಮಾಡೋದಕ್ಕೆ ಕಾರಣ ಯಾವುದು ಅಂತಂದ್ರೆ ಈ ದೇಶದ ಪ್ರಜಾಪ್ರಭುತ್ವ ಮತ್ತು ಬಾಬಾ ಸಾಹೇಬರ ಸಂವಿಧಾನ. ಸಂವಿಧಾನವನ್ನು ಕಾಪಾಡುವುದಕ್ಕಾಗಿ ನಾವೆಲ್ಲರೂ ಸಿದ್ಧ ಆಗಬೇಕಾಗಿದೆ. ಸಂವಿಧಾನ ಇರೋದ್ರಿಂದಲೇ ನಮ್ಮಲ್ಲಿ ವಿದ್ಯೆ, ಉದ್ಯೋಗ, ರಾಜಕಾರಣ, ಈ ಸ್ಥಾನಮಾನ ಇವೆಲ್ಲವೂ ಸಿಗ್ತಾ ಇರೋದು ಸಂವಿಧಾನದ ಕಾರಣಕ್ಕಾಗಿ. ಅದನ್ನು ಗೌರವಿಸೋಣ, ಅದನ್ನು ಕಾಪಾಡ್ಕೊಳ್ಳೋಣ ಅಂತ ಹೇಳಿ ಇವೆಲ್ಲ ಎಷ್ಟೆಲ್ಲ ಇರಬಹುದು ಅನ್ನೋದು ಗೊತ್ತಾಗುತ್ತೆ. ನೀವು ಮಾತ್ರ ಈ ದೇಶ ಆಳೋದಕ್ಕೆ ಸಾಧ್ಯ ಆಗ್ತದೆ. ನಿಮ್ಮನ್ನ ತಯಾರು ಮಾಡ್ತಿರೋ ಈಗಿನ ಗುರುವೃಂದ ಇದೆಯಲ್ಲ, ಈ ಶಿಕ್ಷಕರನ್ನ ನಾನು ಅಭಿನಂದಿಸಬೇಕಾಗ್ತದೆ. ಆಕ್ಚುಲಿ ನನ್ನನ್ನು ಇಂಥ ಸಭೆಗೆ ಕರೆಯೋ ಬದಲಿಗೆ ನಾನು ಸತ್ತಿ ಕೇಳಿದೆ, ಮುಂದಿನ ಸರಿ ಬರ್ತೀನಿ ಬಿಡಪ್ಪ ಸರ್, ಏನು ಜೂನ್ಗೋ ಜುಲೈಗೂ ನಾನು ರಿಟೈರ್ಡ್ ಆಗ್ಬಿಡ್ತೀನಿ, ಬರಲೇಬೇಕು. ನನ್ನ ಒಂದು ತರಗತಿ ಕರೆದಿದ್ದಿದ್ರೆ.
ಮೋಹನ್ ಚಲುವೈನವರೇ, ನನ್ನ ಯಾವ್ದಾದ್ರು ಕ್ಲಾಸ್ ರೂಮಿಗೆ ಕರಿಬೇಕು. ಅವರಿಗೆ ಕನ್ನಡ ಒಂದು 2-3 ಗಂಟೆ ಟೆಕ್ಸ್ಟ್ ಮಾಡಿರೋದು ನಾನೇ PUCಗೆ, ಫಸ್ಟ್ PUC ಪಾಠ ಮಾಡಿದ್ರೆ ಆ ಮಕ್ಕಳಿಗೆ ಪರೀಕ್ಷೆಗೆ ಅನುಕೂಲ ಆಗೋದು. ಆ ಮುಂದೆ ಏನಾದರೂ ಅವ್ರು ಕರಿಬೇಕಾದ್ರೆ ಆ ಥರ ತರಗತಿಗಳಿಗೆ ಕರೀರಿ. ಆಗ ಕನ್ನಡ ಸಾಹಿತ್ಯವನ್ನು ನಿಮಗೆ ಎಷ್ಟು ಅದ್ಭುತವಾಗಿ ಹೇಳೋಕೆ ಸಾಧ್ಯ ಇದೆ, ಅದರ ಶಕ್ತಿ ಏನು, ಸಾಮರ್ಥ್ಯ ಏನು. ಕನ್ನಡ ಸಾಹಿತ್ಯಕ್ಕೆ 1000 ವರ್ಷಗಳ ಚರಿತ್ರೆ ಇದೆ. ಕನ್ನಡದ ಮೊದಲನೇ ಕವಿ ಪಂಪ. ಲಭ್ಯವಾಗಿರುವ ಕೃತಿಗಳ ಆಧಾರದ ಮೇಲೆ ಹೇಳ್ತಾ ಇರೋದು. ಕೈಗೆ ನಮ್ಮ ಕಣ್ಣಿಗೆ ಇನ್ನೂ ಕಾಣದೇ ಇರುವ ಅನೇಕ ಕವಿಗಳ ಕೃತಿಗಳು ಎಲ್ಲೆಲ್ಲೋ ತಾಳೆಗರಿಗಳಲ್ಲಿ ಮಸುಕಾಗೋಗಿದ್ದಾವೆ. ಇಲ್ಲೇ ತಲಕಾಡು ಇದೆಯಲ್ಲ, ತಲಕಾಡಿನ ಗಂಗರ ಚಕ್ರವರ್ತಿ ದುರ್ವಿನೀತ ಅನ್ನುವವನು ಸುಮಾರು 1500 ವರ್ಷಗಳ ಹಿಂದೆ ಒಂದು ಮಹಾಕಾವ್ಯ ಬರೆದವನೇ. ಆ ಕಾವ್ಯ ಇವತ್ತಿಗೂ ನಮಗೆ ಸಿಕ್ಕಿಲ್ಲ. ಅಷ್ಟೊಂದು ಅದ್ಭುತವಾದಂಥ ಮಹಾಕಾವ್ಯಗಳು ನಮ್ಮಲ್ಲಿದ್ದಾವೆ. 9ನೇ ಶತಮಾನದಲ್ಲಿ ಕವಿರಾಜ ಮಾರ್ಗ ಅನ್ನುವ ಒಂದು ಶಾಸ್ತ್ರ ಗ್ರಂಥ ಬರುತ್ತೆ. ಅದು ಎಷ್ಟು ಅಮೂಲ್ಯವಾದದ್ದು ಅಂತಂದ್ರೆ, ಒಂದು ಮಾತು ಹೇಳ್ತಾರೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಿಯಾಂಬಲ್ನಲ್ಲಿ ಏನಿದೆಯೋ ಆ ವಿಷಯವನ್ನ ಕವಿರಾಜ ಮಾರ್ಗಕಾರ 9ನೇ ಶತಮಾನದಲ್ಲಿ ಹೇಳ್ತಾನೆ. ಕಸವರವೆಂಬುದು ನೆಲೆ ಸೈರಿಸಲಾಗುವುದು ಪರಧರ್ಮಮಂ ಪರವಿಚಾರಮಂ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಕಸವರ ಅಂದ್ರೆ ಬಂಗಾರ. ಬಂಗಾರ ಅಂದ್ರೆ ನಾವು ಒಡವೆ ಮಾಡಿಸಾಕಿರ್ತೀವಲ್ಲ, ಇದಲ್ಲ. ಬಂಗಾರ ಅನ್ನೋದು ಒಂದು ಮೈಂಡ್ ಸೆಟ್, ಒಂದು ಮನಸ್ಥಿತಿ. ಬಂಗಾರ ಎಂದರೆ ಯಾವುದು? ಕಸವರವೆಂದರೆ ನೆರೆ ಸೈರಿಸಲಾಗುವುದು, ನಿನ್ನ ನೆರೆಹೊರೆಯವರನ್ನ ಸೈರಣೆ ಮಾಡಿಕೊಳ್ಳೋದು.
ಅಂತಕ್ಕಂಥದ್ದು ಪಬ್ಲಿಕ್ ಸ್ಕೂಲ್ ಅಂತಕ್ಕಂಥದ್ದು ಅಂದ್ರೆ LKGಯಿಂದ 12ನೇ ತರಗತಿಯವರೆಗೆ ಒಂದೇ ಸೂರಿನಡಿಯಲ್ಲಿ ಸಮಗ್ರವಾದ ಶಿಕ್ಷಣವನ್ನ ಕೊಡ್ತಕ್ಕಂಥದ್ದು. ಯಾಕೆಂದ್ರೆ ಹಿಂದೆ 4ನೇ ಕ್ಲಾಸ್ಗೆ ನಾವು ಬೇರೆ ಹೋಗ್ಬೇಕಾಗಿತ್ತು, 7ತ್ಗೆ ಬೇರೆ ಹೋಗ್ಬೇಕಾಗಿತ್ತು, 8ಗೆ ಬೇರೆ ಹೋಗ್ಬೇಕಾಗಿತ್ತು, 10ಗೆ ಬೇರೆ ಕಡೆ ಇರ್ತಿತ್ತು, PUCಗೆ ಬೇರೆ ಕಡೆ ಆಗ್ತಿತ್ತು. ಆದ್ರೆ ಇವತ್ತು ಆಗಿಲ್ಲ, ಎಲ್ಲವೂ ಕೂಡ ಒಂದೇ ಸೂರಿನಡಿಯಲ್ಲಿ ಆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಈ ಭಾರತ ಸರ್ಕಾರ ಮತ್ತು ನಮ್ಮ ಕರ್ನಾಟಕ ಸರ್ಕಾರ, ಅದರಲ್ಲೂ ಕೂಡ ಗ್ರಾಮೀಣ ಪ್ರದೇಶದ ರೈತರ, ಬಡದ ರೇಖೆಗಿಂತ ಕೆಳಗಡೆ ಇರ್ತಕ್ಕಂಥ ಮಕ್ಕಳ ಹಿತರಕ್ಷಣೆಗೋಸ್ಕರ ಈ ಇಂಗ್ಲಿಷ್ ಮಾಧ್ಯಮದಲ್ಲಿ ಶಿಕ್ಷಣವನ್ನು ಕೊಡಬೇಕು ಅಂತಕ್ಕಂಥದ್ದು. ಯಾಕೆಂದ್ರೆ ಹೈಯರ್ ಎಜುಕೇಶನ್ಗೆ ಹೋದಂಥ ಸಂದರ್ಭದಲ್ಲಿ ಇಂಗ್ಲಿಷ್ ಮಾಧ್ಯಮ ಒಳ್ಳೆಯ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಆ ಕಾರಣಕ್ಕೋಸ್ಕರ LKGಯಿಂದ PUCವರೆಗೆ ಇಂಗ್ಲಿಷ್ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಸರ್ಕಾರ ಈ ಪಬ್ಲಿಕ್ ಶಾಲೆಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಆ ಕಾರಣದಿಂದ ಉತ್ತಮವಾದಂಥ ಶಿಕ್ಷಣ ಅಂತಕ್ಕಂಥದ್ದು ಇಲ್ಲಿ ಮೂಡಿ ಬರ್ತಾ ಇದೆ. ಅದರಲ್ಲೂ ಕೂಡ ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಸರ್ವತೋಮುಖ ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದೆ. ಅಂದ್ರೆ ಅದು ವಿಜ್ಞಾನ ವಿಭಾಗ ಇರ್ಬೋದು, ಕಲಾ ವಿಭಾಗ ಇರ್ಬೋದು, ವಾಣಿಜ್ಯ ವಿಭಾಗ ಇರ್ಬೋದು, ಅಥವಾ ಇನ್ನು ಕಂಪ್ಯೂಟರ್ ಸೈನ್ಸ್ ತಂತ್ರಜ್ಞಾನಕ್ಕೆ ಸಂಬಂಧಿಸಿದಂತಹ ವಿಭಾಗಗಳಿರ್ಬೋದು. ಇಂಥ ವಿಭಾಗಗಳನ್ನು ತೆರೆದು ಯಾವ ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡ್ಕೊಳ್ತಾನೆ, ಅದಕ್ಕೆ ಅನುಗುಣವಾದಂಥ ಶಿಕ್ಷಣವನ್ನ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನ ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಅಂತಕ್ಕಂಥದ್ದು ಮಾಡ್ತಾ ಇದೆ. ಜೊತೆಗೆ ಪಠ್ಯ ಕಾರ್ಯಕ್ರಮಗಳ ಜೊತೆಗೆ ಪಠ್ಯೇತರ ಕಾರ್ಯಕ್ರಮಗಳನ್ನು ಕೂಡ ಮಾಡುವುದರ ಜೊತೆಗೆ ವ್ಯಕ್ತಿಯ ವ್ಯಕ್ತಿತ್ವ ವಿಕಾಸವನ್ನ.
ಕೆಪಿಎಸ್ ಶಾಲೆಯ ಮಕ್ಕಳ ಪೋಷಕ ಬಂಧುಗಳೇ, ಅವರ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬಂದಿರುವ ತಾಲೂಕಿನ ಆತ್ಮೀಯ ಬಂಧುಗಳೇ, ಇವತ್ತು ತಾವೆಲ್ಲರೂ ಸಹ ತಮ್ಮ ಮಕ್ಕಳ ಒಂದು ಪ್ರತಿಭೆಯನ್ನ ನೋಡಲಿಕ್ಕೆ ಬಂದಿದ್ದೀರಿ. ಈ ವೇದಿಕೆಯಲ್ಲಿ ನಾವು ಅನಾವಶ್ಯಕವಾಗಿ ಕಾಲಹರಣ ಮಾಡಿ ತಮ್ಮೆಲ್ಲರಿಗೂ ಸಹ ನಿರಾಸಕ್ತಿ ಉಂಟು ಮಾಡಲ್ಲ ಅನ್ನೋ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ಪ್ರಾಂಶುಪಾಲರಾದ ಸತ್ಯ ಅವರು, ಹಾಗೆಯೇ ಕೆಪಿಎಸ್ ಶಾಲೆಯ ಉಪಾಧ್ಯಕ್ಷ ಆತ್ಮೀಯ ಮಿತ್ರ ಚೇತನ್ ಅವರು, ಎಲ್ಲ ನಮ್ಮ ಆತ್ಮೀಯ ಕೆಪಿಎಸ್ ಶಾಲೆಯ ಸದಸ್ಯರು ಸಹ ಇದ್ದೀರಿ. ಈಗಾಗಲೇ ಬೆಳಿಗ್ಗೆ ಸಂಜೆ 11 ಗಂಟೆಯಿಂದ 5 ಗಂಟೆ ತನಕ ಹೈಸ್ಕೂಲ್ ಮತ್ತು PUC ಕಾಲೇಜಿನ ವಿದ್ಯಾರ್ಥಿಗಳು ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಇವತ್ತು ಈವ್ನಿಂಗ್ ಸಂಜೆ 6 ಗಂಟೆಯಿಂದ ಇಲ್ಲಿವರೆಗೆ ತಮ್ಮ ಮಕ್ಕಳ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡ್ಬರ್ತಾ ಇದೆ ಅನ್ನೋ ಮಾತು ಸಹ ಹೇಳಿದ್ರು. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸಲೇಬೇಕು ಅನ್ನುವಂಥ ಒಂದು ಒತ್ತಾಯದ ಮೇರೆಗೆ ತಾವು ಕಾರ್ಯಕ್ರಮ ಬಂದಿದ್ದೀವಿ. ತುಂಬ ಚೆನ್ನಾಗಿ ಮೂಡ್ಬರ್ತಾ ಇದೆ. ಇವತ್ತು ನಮ್ಮ ರಾಜ್ಯದಲ್ಲಿ ಎರಡನೇ ಶಾಲೆಯಾಗಿ ಕೆಪಿಎಸ್ ಶಾಲೆ ಹೊರಹೊಮ್ಮಿದೆ. ತಮ್ಮ ಮಕ್ಕಳಿಗೆ ಯಾವುದೇ ರೀತಿ ಶೈಕ್ಷಣಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಮತ್ತು ಕ್ರೀಡಾ ಚಟುವಟಿಕೆಯಲ್ಲಿ ಏನು ನ್ಯಾಯ ಒದಗಿಸಿಕೊಡ್ಬೇಕು, ಆ ಸಂಪೂರ್ಣ ನ್ಯಾಯವನ್ನು ಕೆಪಿಎಸ್ ಶಾಲೆಯ ಪ್ರಾಂಶುಪಾಲ ಒಡಗೂಡಿ ಎಲ್ಲ ಸಿಬ್ಬಂದಿಗಳು ಸಹ ಒದಗಿಸ್ಕೊಡ್ತಾ ಇದ್ದಾರೆ. ವಿಶೇಷ ಅಂತ ಅಂದ್ರೆ ಗ್ರಾಮೀಣ ಪ್ರದೇಶದ ಎಲ್ಲ ಪ್ರತಿಭೆಗಳು ಈ ಶಾಲೆಗೆ ದಾಖಲಾಗಿರೋದ್ರಿಂದ ಗ್ರಾಮೀಣ, ನಾನು ಸಹ ಕಟ್ಟ ಗ್ರಾಮೀಣ ಒಬ್ಬ ವಿದ್ಯಾರ್ಥಿಯಾಗಿ ನನ್ನ ಅನುಭವವನ್ನು ಸಹ ಹೇಳ್ತಾ ಇದ್ವಿ. ಗ್ರಾಮೀಣ ಮಕ್ಕಳಿಗೆ ಎಲ್ಲ ರೀತಿಯ ಕಲಿಕಾ ಆಸಕ್ತಿ ಮತ್ತು ಗ್ರಹಿಸುವಂತಹ ಸಾಮರ್ಥ್ಯ ಇದೆ. ಜೊತೆಗೆ ಇತರ ಆಟೋಟ ಚಟುವಟಿಕೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಸಹ ಸಂಪೂರ್ಣವಾಗಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡುವಂತಹ ಸಾಮರ್ಥ್ಯ ಇರೋದ್ರಿಂದ ಅವರ ಪೋಷಕರು ಅವರ ಆಸಕ್ತಿಯನ್ನು ನೋಡಿಕೊಂಡು ಅವರಿಗೆ ಪ್ರೋತ್ಸಾಹ ಕೊಡಬೇಕು. ಇವತ್ತು ನಮ್ಮ ಕೆಪಿಎಸ್ ಶಾಲೆಯ ಮಕ್ಕಳು ಕ್ರೀಡೆಗಳಲ್ಲಿ ರಾಜ್ಯ ಮಟ್ಟ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸಿ ಪ್ಲೇಸ್ಮೆಂಟ್ ಮಾಡೋದು ಒಳ್ಳೆಯ ವಿಚಾರ ಅನ್ನೋ ಮಾತನ್ನ ಹೇಳ್ತಾ, ಇವತ್ತು ತಮ್ಮ ಮಕ್ಕಳ ಒಂದು ಕಲಿಕೆ ಪ್ರತಿಭೆ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ತಾವೆಲ್ಲರೂ ಸಹ ಅದನ್ನ ನೋಡಿ. ಜೊತೆಗೆ ಇವತ್ತು ನಾನು ಬೆಳಗ್ಗೆನೆ ನಮ್ಮ ಕೆಪಿಎಸ್ ಶಾಲೆಯ ಶಿಕ್ಷಕರು ಮತ್ತು ಎಲ್ಲ ಉಪಾಧ್ಯಕ್ಷರುಗಳು ಎಲ್ಲರೂ ಸಹ ಎಲ್ಲರೂ ಡಿಮ್ಯಾಂಡ್ ಇಟ್ಟಿದ್ದಾರೆ. ಇವಾಗಲೇ ನಾಲ್ಕು ಶಾಲೆ ಸಂತುಷ್ಟ ಗುದ್ಲಿ ಪೂಜೆ ಮಾಡಿ ಕಾರ್ಯಕ್ರಮ ಇವತ್ತು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಜೊತೆಗೆ ಇನ್ನೂ ನಾಲ್ಕು ರೂಮ್ ಬೇಕು. ಮತ್ತೆ ಮಕ್ಕಳು ಜಾಸ್ತಿ ಇರೋದ್ರಿಂದ ಬಿಸಿಲಲ್ಲಿ ಊಟ ಮಾಡೋಕ್ಕೆ ಅವಕಾಶ ತುಂಬಾ ತೊಂದರೆ ಆಗ್ತಾ ಇದೆ. ಹಾಗೆ ಒಂದು ಮೇಲ್ಛಾವಣಿ ಉಳಿಯುವಂತ ಒಂದು ಮಕ್ಕಳಿಗೆ ಊಟದ ವ್ಯವಸ್ಥೆಗೆ ನೆರಳನ್ನು ಒಂದು ಸುಸಜ್ಜಿತವಾಗಿ ಮಾಡಿಕೊಡ್ಬೇಕು ಅಂತ ಹೇಳಿದರೆ ಅದಕ್ಕೂ ಸಹ ನಾವು ಪೂರಕವಾಗಿ ಸ್ಪಂದಿಸ್ತೀವಿ. ಜೊತೆಗೆ ಇತರ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ನಾವು ನಿಮ್ಮ ಜೊತೆ ಇರ್ತೀವಿ ಅನ್ನೋ ಒಂದು ಮಾತು ಸಹ ಹೇಳಿದ್ದೀವಿ. ತಮ್ಮೆಲ್ಲರೂ ಸಹಕಾರ ಇರಲಿ. ಇವತ್ತು ಒಂದು ವಿಚಾರ ಅಂತಂದ್ರೆ, ರಾಜ್ಯದಲ್ಲಿ ಎರಡನೇ ಶಾಲೆ ಆಗಿರೋದು ತಾಲೂಕಿಗೆ ಮತ್ತು ಶಾಸಕನಾಗಿ ನನಗೂ ಸಹ ಹೆಮ್ಮೆ ತರುವಂಥ ವಿಚಾರ. ನಿಮ್ಮ ಸಹಕಾರದೊಂದಿಗೆ ಉತ್ತಮವಾಗಿ ಶಾಲೆ ಒಂದು ಹೆಜ್ಜೆ ಇಡುವಂಥ ಕೆಲಸ ಆಗ್ತಾ ಇದೆ. ನಿಮ್ಮ ಸಹಕಾರ ಇರಲಿ. ಜೊತೆ ಮುಂದಿನ ವರ್ಷ ಇನ್ನೂ ಹೆಚ್ಚು ದಾಖಲಾಗಲಿ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮಕ್ಕೆ ಕರೆಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಸಹ ಧನ್ಯವಾದ ಹೇಳಿ, ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರಲಿ ಅಂತ ಮತ್ತೊಮ್ಮೆ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.